Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 20 ಪದ್ಯಗಳಾಗಿದೆ. 21ನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಖೇಟ ಕುಕ್ಕುಟ ಜಲಟವೆಂಬ ತ್ರಿಕೋಟಿ ರೂಪವ ಧರಿಸಿ ಸತತ ನಿಶಾಟರನು ಸಂಹರಿಸಲುವ ಸರ್ವ ಸಜ್ಜನರ ಕೈಟಭಾರಿಯ ಪುರದ ಪ್ರಥಮ ಕವಾಟವೆನಿಸುವ ಗರುಡ ಶೇಷ ಲಲಾಟಲೋಚನ ಮುಖ್ಯ ಸುರರಿಗೆ ಆವ ಕಾಲದಲ್ಲಿ. ಖೇಟ ಅಂದರೆ ಆಕಾಶದಲ್ಲಿ ಸಂಚರಿಸುವಂತಹ ಪ್ರಾಣಿಗಳಲ್ಲಿ ಅಂತರ್ಯಾಮಿ 1 ಕೋಟಿ ರೂಪದಿಂದ ಇದ್ದಾನೆ. ಆಕಾಶದಲ್ಲಿ ಸಂಚರಿಸುವಂತಹ ಪಕ್ಷಿಗಳಲ್ಲಿ ಅಂತರ್ಯಾಮಿಯಾಗಿ 1 ಕೋಟಿ ರೂಪದಿಂದ ಪರಮಾತ್ಮ ಇದ್ದಾನೆ. ಕುಕ್ಕುಟ ಅಂದರೆ ಭೂಮಿಯಲ್ಲಿ ಜನಿಸಿದಂತಹ ಪ್ರಾಣಿಗಳಲ್ಲಿ 1 ಕೋಟಿ ರೂಪದಿಂದ ಇದ್ದಾನೆ, ಅಂತರ್ಯಾಮಿಯಾಗಿದ್ದಾನೆ. ಜಲಟ ನೀರಿನಲ್ಲಿ ಸಂಚರಿಸುವಂತಹ ಪ್ರಾಣಿಗಳ ಅಂತರ್ಯಾಮಿಯಾಗಿ 1 ಕೋಟಿ ರೂಪದಿಂದ ಇದ್ದಾನೆ. ಹೀಗೆ 3 ಕೋಟಿ ತ್ರಿಕೋಟಿ ಅಂದರೆ 3 ಕೋಟಿ ರೂಪಗಳನ್ನು ಧರಿಸಿ ಅಂದರೆ ಧಾರಣ ಮಾಡಿ ಅವರ ಅಂತರ್ಯಾಮಿಯಾಗಿ ಇದ್ದು ನಿಶಾಟರನ್ನು ಸಂಹರಿಸಿ ರಾತ್ರಿಯಲ್ಲಿ ಸಂಚರಿಸುವಂತಹ ದೈತ್ಯಾದಿಗಳನ್ನು ಸಂಹಾರ ಮಾಡಿ ಸತತ ಸರ್ವ ಸಜ್ಜನರನ್ನು ಸಲಹುವ ನಿರಂತರವಾಗಿ ಮುಕ್ತಿಯೋಗ್ಯರಾಗಿರುವಂತಹ ಸಜ್ಜೀವರನ್ನು ಪರಮಾತ್ಮ ಕಾಪಾಡ್ತಾ ಇರ್ತಾನೆ. ಈ ತ್ರಿಕೋಟಿ ರೂಪವು ಶ್ರೀ ಕಪಿಲನಾಮಕ ಹರಿಯಲ್ಲಿ ಆವಿರ್ಭೂತವಾದವು. ಸರ್ವರೂಪಗಳು ಚತುರ್ಬಾಹು ಶಂಖ ಚಕ್ರಾದಿಗಳನ್ನು ಧರಿಸಿದ ರೂಪಗಳು. ತ್ರಿವಿಕ್ರಮ ವಾಮಪಾದ ನಖಾಗ್ರದಿಂದ ಬ್ರಹ್ಮ ಕಟಾಹವನ್ನು ಒಡೆದು ಹೊರಗಿನ ಉದಕ ಒಳಗೆ ಬರುತ್ತಿರಲು ಭಗವದಾಜ್ಞೆಯಿಂದ ಈ ತ್ರಿಕೋಟಿ ರೂಪದಿಂದ ಬ್ರಹ್ಮಾಂಡ ಕಟಾಹವನ್ನು ಸರಿಪಡಿಸಿ ಮಹತ್ಸೇವೆಗೈದಂತಹ ರೂಪಗಳ ವಿವರ ಹಿಂದಿನ ಸಂಧಿಯಲ್ಲಿ ನೋಡಿದ್ದೀರಿ. ಕೈಟಭಾರಿಯ ಪುರದ ಕೈಟಭನಾಮಕ ದೈತ್ಯನನ್ನು ಸಂಹಾರ ಮಾಡಿದಂತಹ ಶ್ರೀಹರಿಯಪುರದ ವೈಕುಂಠ ಲೋಕಕ್ಕೆ ಸೇರುವುದಕ್ಕೆ ಗರುಡ ಪಕ್ಷಿದೇವರು, ಪಕ್ಷಿಶ್ರೇಷ್ಠನಾಗಿದ್ದ ಗರುಡ ದೇವರಿಗೆ, ಶೇಷ ಶೇಷದೇವರಿಗೆ, ಲಲಾಟಲೋಚನ ಹಣೆಯಲ್ಲಿ ಕಣ್ಣುಳ್ಳಂತಹ ರುದ್ರದೇವರಿಗೆ, ಮುಖ್ಯಸ್ಥರು ಮೊದಲಾದಂತಹ ಪ್ರಮುಖ ದೇವತೆಗಳಿಗೆ ಆವ ಕಾಲದಲ್ಲಿ ನಿರಂತರದಲ್ಲಿ ಇವರಿಗೆಲ್ಲ ಪ್ರಥಮ ಕವಾಟವೆನಿಸುವ ವಾಯುದೇವರು ಮೊದಲನೇ ಬಾಗಿಲು ಎಂದೆನಿಸುತ್ತಾರೆ. ಅಂದರೆ ಪರಮಾತ್ಮನನ್ನು ಪೂಜಿಸಬೇಕಾದರೆ ವಾಯುವಂತರ್ಗತ ಪರಮಾತ್ಮನನ್ನು ಪೂಜಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮ ಆಕಾಶದಲ್ಲಿ ಸಂಚರಿಸುವಂತಹ, ನೀರಿನಲ್ಲಿರುವಂತಹ, ಭೂಮಿಯಲ್ಲಿರುವಂತಹ ಎಲ್ಲ ಪ್ರಾಣಿಗಳ ಅಂತರ್ಯಾಮಿಯಾಗಿ ತದ್ರೂಪವಾದ ರೂಪಗಳನ್ನು ಧರಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ವಾಯುದೇವರಿಗೆ 3 ಕೋಟಿ ರೂಪಗಳಿವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ವಾಯುವಂತರ್ಗತನಾಗಿ ಪರಮಾತ್ಮ ಇದ್ದಾನೆ. ಆ ವಾಯುವಂತರ್ಗತನಾಗಿ ಪರಮಾತ್ಮ ಹೇಗಿದ್ದಾನೆ ಅಂತಂದರೆ ಕಪ್ಪಾಗಿದ್ದಾನೆ. ಎಲ್ಲ ರೂಪಗಳಲ್ಲಿಯೂ 4 ಬಾಹುಗಳು, ಶಂಖ, ಚಕ್ರ, ಗದಾ, ಪದ್ಮವನ್ನು ಧರಿಸಿದ್ದಾನೆ. ಪೀತಾಂಬರ ವಿಭೂಷಿತನಾಗಿದ್ದಾನೆ. ಬಂಗಾರದ ಆಯುಧಗಳಿಂದ ಯುಕ್ತನಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರುಜುಗಳಗೊಬ್ಬ ಸಾಧನ 100 ಕಲ್ಪದೆ ಮಾಡಿ ಕರೆಸುವ ಚಾರುತರ ಮಂಗಳ ಸುನಾಮದಿ ಕಲ್ಪ ಕಲ್ಪದಲೇ ಸೂರ್ಯಗಳು ಸಂತುತಿಸಿ ವಂದಿಸೆ ಘೋರ ದುರಿತಗಳಳಿದು ಪೋಪು ಮಾರಮಣ ಸಂಪ್ರೀತನಾಗುವ ಸರ್ವಕಾಲದಲ್ಲಿ. ಈ ರುಜುಗಳಗೊಬ್ಬ, ಈ 100 ಮಂದಿ ರುಜುಗಣದವರ ಪೈಕಿ ಒಬ್ಬ ರುಜುವಿನಲ್ಲಿ ಮೊದಲಿಗೆ 100 ಕಲ್ಪ ಸಾಧನ ಮಾಡಿ ಬ್ರಹ್ಮಾಂಡ ಸೃಷ್ಟಿಯ ಆರಂಭಕ್ಕೆ ಸೃಷ್ಟನಾಗಿರುವಂತಹ ಒಬ್ಬ ರುಜು ಮೊದಲು 100 ಬ್ರಹ್ಮಕಲ್ಪ ಸಾಧನ ಮಾಡಿದ ನಂತರದಲ್ಲಿ ಮುಂದೆ ಪುನಃ 100 ಕಲ್ಪಗಳಲ್ಲಿ ಸಾಧನ ಮಾಡುವಾಗ ಕಲ್ಪಕಲ್ಪದಲ್ಲಿ 101ನೆಯ ಬ್ರಹ್ಮಕಲ್ಪ ಆರಂಭಿಸಿ 200 ಬ್ರಹ್ಮಕಲ್ಪ ಪರ್ಯಂತರವಾಗಿ ಚಾರುತರ ಮಂಗಳ ಸುನಾಮದಿ ಕರೆಸುವ ಮನೋಹರವಾಗಿರುವಂತಹ, ಸುಂದರವಾಗಿರುವಂತಹ, ಮಂಗಳಕರವಾಗಿರುವಂತಹ ಒಳ್ಳೆಯ ನಾಮದಿಂದ ಒಂದೊಂದು ಕಲ್ಪದಲ್ಲಿ ಮಂಗಳಕರವಾದ ನಾಮದಿಂದ ಕರೆಸಿಕೊಳ್ತಾರೆ. ಈ ಮಂಗಳಕರವಾದ ರುಜುಗಳ 100 ನಾಮಗಳನ್ನು ಸೂರ್ಯಗಳು, ಜ್ಞಾನಿಗಳು ಸಂಸ್ತುತಿಸಿ ಚೆನ್ನಾಗಿ ವಂದನೆ ಮಾಡಿ, ಚೆನ್ನಾಗಿ ಮನಮುಟ್ಟಿ ಭಕ್ತಿಯಿಂದ ಸ್ತೋತ್ರ ಮಾಡಿ ನಮಸ್ಕಾರ ಮಾಡಿದರೆ ಘೋರ ದುರಿತಗಳೆದು ಮಹಾ ಮಹಾ ದೊಡ್ಡ ಪಾಪರಾಶಿಗಳು ನಾಶವಾಗಿ ಸುಟ್ಟು ಹೋಗತ್ವೆ ಅಂತ ಹೇಳ್ತಾರೆ. ಪಾಪನಾಶ ಅಷ್ಟೇ ಅಲ್ಲ, ಪುಣ್ಯವೂ ಬರ್ತಾ ಇದೆ. ಹೇಗೆಂದರೆ ರುಜುಗಳ ನಾಮಸ್ಮರಣೆಯಿಂದಲೇ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಸಂಪ್ರೀತನಾಗುವ ಸರ್ವಕಾಲದಲ್ಲಿ ನಿರಂತರದಲ್ಲಿ ಶ್ರೀ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಪ್ರಸನ್ನನಾಗಿ ಪ್ರೀತಿಯಿಂದ ಅನುಗ್ರಹ ಮಾಡ್ತಾನೆ. ವಾಯುವಂದಿತನಾಗಿರುವಂತಹ ಪರಮಾತ್ಮ ಪ್ರೀತನಾಗಿ ಮುಕ್ತಿಯನ್ನು ಕೊಡ್ತಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಪಾಹಿ ಕಲ್ಗೆ ಸುತೇಜದಾಸನೆ ಪಾಹಿ ಧರ್ಮ ಧರ್ಮ ಖಂಡನೆ ಪಾಹಿ ವರ್ಚಸ್ವೇ ಖಷಣ ನಮೋ ಸಾಧು ಮಹಿಪತಿಯೇ. ಪಾಹಿ ಸದ್ಧರ್ಮಜ್ಞ ಧರ್ಮಜ ಪಾಹಿ ಸಂಪೂರ್ಣ ಶುಚಿವೈಕೃತ ಪಾಹಿ ಅಂಜನ ಸರ್ಷಪನೆ ಖರ್ಪಟ ಶ್ರದ್ಧಾವ. ಪಾಹಿ ರಕ್ಷಿಸ್ರಿ, ಕಾಪಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬ ರುಜುಗಳಿಗೂ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಪಾಹಿ ಕಲ್ಕಿ, ಕಲ್ಕಿಯನ್ನು ಸಂಹರಿಸುವ ಕಲ್ಕಿ ರೂಪನಾಗಿರುವಂತಹ ಪರಮಾತ್ಮನಿಗೆ ಪ್ರತಿಬಿಂಬರಾಗಿರುವಂತಹ ವಾಯುದೇವರು ಕಲ್ಕಿ ಕಲಿ ಮಹಾ ದೈತನಾಗಿರುವಂತಹ ಕಲಿ ಮಹಾದುಷ್ಟನಾದುದರಿಂದ ಅವನಿಗೆ ಕಲ್ಕಿ ಅಂತ ಹೆಸರು. ಪ್ರತಿಯೊಬ್ಬ ರುಜುಗಳಿಗೂ ಸಂಬೋಧನೆ ಕೊಟ್ಟು ಪ್ರಾರ್ಥನೆ ಮಾಡ್ತಾನೆ, ಹೇ ಕಲ್ಕಿಯೇ ಕಾಪಾಡು. ಆ ಕಲ್ಕಿಯನ್ನು ಅಂದರೆ ಕಲಿಯನ್ನು ನಾಶ ಮಾಡುವುದರಿಂದ ಕಲ್ಕಿ ಅಂತ ಅವರಿಗೆ ಹೆಸರು. ಹೇ ಕಲ್ಕಿಯೇ ಕಾಪಾಡಪ್ಪ. ಸುತೇಜ ಮಹಾಕರ ಪರಾಕ್ರಮಿಯಾಗಿರುವಂತಹ ಸುತೇಜನಾಗಿರುವಂತಹ ವಾಯುದೇವರೇ ಕಾಪಾಡ್ರಿ. ದಾಸನೇ ಸದಾ ವಾಯುದೇವರು, ಮುಖ್ಯವಾಗಿ ವಾಯುದೇವರೇ ಪರಮಾತ್ಮನ ಪ್ರತಿಬಿಂಬರಾಗಿದ್ದಾರೆ, ಅವರ ದಾಸರಾಗಿದ್ದಾರೆ. ಅಂಥವರೇ ನಮ್ಮನ್ನು ಕಾಪಾಡ್ರಿ. ಧರ್ಮ ಸ್ವರೂಪವಾಗಿ ಸರ್ವಾಧಾರಕನಾಗಿರುವಂತಹ ವಾಯುದೇವರೇ ಕಾಪಾಡ್ರಿ. ಅಧರ್ಮ ಖಂಡನೆ, ವೇದ ವಿರುದ್ಧವಾಗಿರುವಂತಹ ಅಧರ್ಮವನ್ನು ನಾಶನ ಮಾಡಿ ರಕ್ಷಿಸುವಂತಹವರೇ ನಮ್ಮನ್ನು ಕಾಪಾಡ್ರಿ. ವರ್ಚಸ್ವಿ ಮಹಾಕಾಂತಿಯುಕ್ತನಾಗಿದ್ದಾರಂತೆಯವರು, ಅಂಥವರೇ ನಮ್ಮನ್ನು ಕಾಪಾಡ್ರಿ. ಖಷಣ ಶತ್ರು ಭಯಂಕರನಾಗಿರುವಂತಹ ಮಹಾಕಾಂತಿಯುಕ್ತರಾಗಿರುವಂತಹ ಹೇ ವಾಯುದೇವರೇ ಕಾಪಾಡ್ರಿ. ಸಾಧು ಸತ್ವೋದ್ರಿಕ್ತನಾಗಿ ಸಜ್ಜನರ ಉದ್ಧಾರಕನಾದವನೇ ನಮ್ಮನ್ನು ಕಾಪಾಡ್ರಿ. ಮಹೀಪತಿಯೇ ಪೂಜನೀಯರಾದ್ದರಿಂದ ಮಹೀಪತಿ ಅಂತ ಕರೆಸ್ಕೊಳ್ತಾ ಇದ್ದಾರೆ, ಅಂತಹ ಮಹೀಪತಿಯೇ ನಮ್ಮನ್ನು ಕಾಪಾಡ್ರಿ. ಸದ್ಧರ್ಮಜ್ಞ ಪರಮ ವೈಷ್ಣವ ಧರ್ಮ ರಹಸ್ಯವನ್ನು ತಿಳಿದುಕೊಂಡು ಆ ರೀತಿಯಾಗಿರುವಂತಹ ನೀವು ಸದ್ಧರ್ಮರಾಗಿದ್ದೀರಿ, ಅಂಥವರೇ ನೀವು ನಮ್ಮನ್ನು ಕಾಪಾಡಿ. ಧರ್ಮಜ ಸದ್ಧರ್ಮ ಪ್ರವರ್ತಕರಾದ್ದರಿಂದ ಅವರಿಗೆ ಧರ್ಮಜ ಅಂತ ಕರೀತಾರೆ, ಅಂತಹವ ನೀವು ನಮ್ಮನ್ನು ಕಾಪಾಡಿ. ಸಂಪೂರ್ಣ ಜೀವೋತ್ತಮರಾಗಿದ್ದಾರೆ, ಪರಮಾತ್ಮನಲ್ಲಿ ಸಮ್ಯಕ್ವಾದ ಪರಿಪೂರ್ಣವಾದ ಭಕ್ತಿಯನ್ನು ಇಟ್ಟವರೇ ನಮ್ಮನ್ನು ಕಾಪಾಡಿ. ಶುಚಿ ಕಲ್ಯಾದಿ ಬಾಧೆ ದೂರನಾಗಿ ಯಾವಾಗಲೂ ಪರಮಾತ್ಮನ ಸ್ಮರಣೆ ಮಾಡುವಂತಹ ಶುಚಿ ನಾಮಕ ವಾಯುದೇವರೇ ನಮ್ಮನ್ನು ಕಾಪಾಡು. ವೈಕೃತ ವಿಕೃತ ಬ್ರಹ್ಮಾಂಡದಲ್ಲಿ ಸ್ಥಾವರ ಜೀವಿಗಳಲ್ಲಿ ಜಂಗಮದಲ್ಲಿ ವ್ಯಾಪ್ತನಾಗಿರುವಂತಹ ವೈಕೃತ ನಾಮಕ ವಾಯುದೇವರೇ ನಮ್ಮನ್ನು ಕಾಪಾಡು. ಅಂಜನ ಸ್ವಯೋಗ್ಯ ಹರಿಯ ರೂಪ ಕಾಣಲು ಅಂಜನ ರೂಪ ಧರಿಸಿದವರೇ ನಮ್ಮನ್ನು ಕಾಪಾಡ್ರಿ. ಸರ್ಷಪ ಅಂದರೆ ಋಷಿ ಜ್ಞಾನದಿಂದ ಯುಕ್ತನಾಗಿ ಹರಿಯ ವಶ ಮಾಡಿಕೊಂಡವರೇ ನಮ್ಮನ್ನು ಕಾಪಾಡ್ರಿ. ಖರ್ಪಟ ಕಲಿ ಮೊದಲಾದಂತಹ ವರಲ್ಲಿ ಸಾಧನ ಮಾಡಿಸಿ ಅವರನ್ನು ಅಧಪತನಕ್ಕೆ ಕಳಿಸುವಂತಹ ಹೇ ವಾಯುದೇವರೇ ಕಾಪಾಡ್ರಿ. ಶ್ರದ್ಧಾವ ಪರಮಾತ್ಮನಲ್ಲಿ ಸಂಪೂರ್ಣ ಭಕ್ತಿಯುಳ್ಳವರಾದಂತಹ ನೀವು ಶ್ರದ್ಧಾನಾಮಕ ವಾಯುದೇವರೇ ನಮ್ಮನ್ನು ಕಾಪಾಡ್ರಿ. ಈ ಪದ್ಯದಿಂದ ಆರಂಭಿಸಿ 101ನೇ ಕಲ್ಪದಿಂದ ಆರಂಭಿಸಿ 118ನೇ ಕಲ್ಪ ಬ್ರಹ್ಮಕಲ್ಪ ಒಂದೊಂದರಲ್ಲಿ ಸಾಧನೆ ಮಾಡುವಂಥ 18 ರುಜುಗಳ ನಾಮವನ್ನು ಇಲ್ಲಿ ಈ ಪದ್ಯದಲ್ಲಿ ಸ್ತೋತ್ರ ಮಾಡಿದ್ದಾರೆ. ಆದ್ದರಿಂದ ಆ ವಾಯುದೇವರ ಆ ಮಹಿಮೆಯನ್ನು ತಿಳ್ಕೊಳ್ಳಿ. ಪಾಹಿ ಸಂಧ್ಯಾತ ವಿಜ್ಞಾನನೆ ಪಾಹಿ ಮಹವಿಜ್ಞಾನ ಕೀರ್ತನೆ ಪಾಹಿ ಸಂಕೀರ್ಣಾಖ್ಯ ಕಥನೆ ಮಹಾಬುದ್ಧಿಜಯ ಪಾಹಿ ಮಾಹತ್ತರ ಸುವೀರ್ಯನೆ ಪಾಹಿ ಮಾಂ ಮೇಧಾ ವಿಜಯ ಜಯ ಪಾಹಿ ಮಾಂ ರಂತಿಂ ನಮನು ಮಾಂ ಪಾಹಿ ಮಾಂ ಪಾಹಿ ಪಾಹಿ. ನಮ್ಮನ್ನು ರಕ್ಷಿಸರಿ, ನಮ್ಮನ್ನು ಕಾಪಾಡ್ರಿ ಅಂತ ಹೇಳಿ ಮತ್ತೆ ಸ್ತುತಿ ಮಾಡ್ತಾ ಇದ್ದಾರೆ. ಸಂಧ್ಯಾತ ಸಂತತ ಪರಮಾತ್ಮನಲ್ಲಿ ಧ್ಯಾನಯುಕ್ತರಾಗಿರುವಂತಹ ಸಂಧ್ಯಾತರಾಗಿರುವಂತಹ ಹೇ ಸಂಧ್ಯಾತ ವಾಯುದೇವರೇ ಕಾಪಾಡ್ರಿ. ವಿಜ್ಞಾನನೇ ನಿರಂತರ ಅಪರೋಕ್ಷ, ಆದ್ದರಿಂದ ಅವರಿಗೆ ವಿಜ್ಞಾನ ಅಂತ ಕರೀತಾರೆ. ಅಂತಹ ವಿಜ್ಞಾನನೇ ನಮ್ಮನ್ನು ಕಾಪಾಡ್ರಿ. ಮಹಾವಿಜ್ಞಾನ ಮಹಾಪ್ರಳಯ ಕಾಲದಲ್ಲಿಯೂ ಮತ್ತು ಸಕಲ ದೇವತೆಗಳಿಗೆ ದೇವರಾಗಿರುವಂತಹ ಜೀವೋತ್ತಮರಾಗಿರುವಂತಹ ಹೆಚ್ಚಿನ ಜ್ಞಾನವುಳ್ಳವರಾದ್ದರಿಂದ ಅವರಿಗೆ ಮಹಾವಿಜ್ಞಾನ ಅಂತ ಕರೀತಾ ಇದ್ದಾರೆ. ಅಂತಹ ಮಹಾವಿಜ್ಞಾನವೇ ನಮ್ಮನ್ನು ಕಾಪಾಡ್ರಿ. ಕೀರ್ತನೆ ಭಾರತ್ಯಾದಿಗಳಿಂದ, ಮಹಾಭಾರತ ಇತ್ಯಾದಿಗಳಿಂದ ನಿತ್ಯ ಪರಮಾತ್ಮನ ಸಂಸ್ಮರಣೆ ಮಾಡ್ತಾ ಇರ್ತಾರೆ, ಕೀರ್ತನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಅವರಿಗೆ ಕೀರ್ತನೆ ಅಂತ ಹೆಸರು. ಸಂಕೀರ್ಣಾಖ್ಯ, ಸಂಕೀರ್ತಯತೆ ಇತಿ ಸಂಕೀರ್ಣ. ವಾಯು ಹೇಳ್ತಾ ಇದ್ದಾರೆ, ಸಜಾತಿಯ ವಿಜಾತಿಯ ವಸ್ತು ಸಮ್ಮೇಳನ ಕರ್ತ ವ್ಯಾಪ್ತನೂ ಆದುದರಿಂದ ಎಲ್ಲ ಗುಣಗಳನ್ನು ಸಂಕೀರ್ಣ ಮಾಡ್ತಾ ಇರ್ತಾರೆ. ಗುಣಮಿಳಿತ ಮಾಡುವಿಕೆ ಸಂಕೀರ್ಣ ಮಾಡ್ತಾ ಇರ್ತಾರೆ, ಸಂಕೀರ್ತನೆ ಮಾಡ್ತಾ ಇರ್ತಾರೆ. ಕಥನೆ ಸ್ವಬಲನಾಮ, ಹರಿಯಿಂದ ಸ್ವಬಲಯುಕ್ತನಾಗಿರುವಂತಹ ಕಥ ನಾಮಕ ವಾಯುದೇವರೇ ರಕ್ಷಣೆ ಮಾಡಿ. 25ನೇದು ಮಹಾಬುದ್ಧಿ ಮತ್ತು ಜಯ, ಸಂಶಯರಹಿತವಾದಂತಹ ನಿಶ್ಚಿತವಾದಂತಹ ಬುದ್ಧಿಯುಳ್ಳಂತಹ ನಮ್ಮನ್ನು ರಕ್ಷಣೆ ಮಾಡಿ. 27ನೇದು ಮಹತ್ತರ, ಸರ್ವಜೀವೋತ್ತಮನಾದುದರಿಂದ ಮಹತ್ತರ ಅನಿಸ್ಕೊಳ್ಳುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಸವೀರ್ಯನೇ, ಸ್ವಬಲಶಾಲಿಯಾಗಿರುವಂತಹ ಮಹಾಪರಾಕ್ರಮಿಯಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ಮೇಧಾವಿ ಮತ್ತು ಅಜಯ, ಮೇಧಾವಿ ಅಂದರೆ ಮಹಾಬುದ್ಧಿವಂತರಾಗಿರುವಂತಹ, ಅಜಯ ಅಂದರೆ ಯಾರಿಂದಲೂ ಸೋಲದೇ ಇರುವಂತಹ ಹೇ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿ. ರಂತಿಂನ, ಸದಾ ಹರಿಯಲ್ಲೇ ರತಿಯುಳ್ಳಂತಹ ಮನಸ್ಸುಳ್ಳವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ರಂತಿ ಅಗ್ನಿಬೀಜ ಅಂದರೆ ಆ ಸಂಕರ್ಷಣನಿಂದ ಉತ್ಪನ್ನರಾಗಿರುವಂತಹ ಆವಿರ್ಭೂತರಾಗಿರುವಂತಹ ಹೇ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. 32ನೇದು ಮನು, ಜ್ಞಾನರೂಪನಾದುದರಿಂದ ಮನು ಮಂತ್ರ ಪ್ರತಿಪಾದ್ಯನಾದ್ದರಿಂದ ಅಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ, ನಮ್ಮನ್ನು ರಕ್ಷಣೆ ಮಾಡಿರಿ ಅಂಥೇಳಿ ಎರಡೆರಡು ಸಲ ಕೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಇದನ್ನು ಮಾಡಬೇಕು. ಇಲ್ಲಿ 100 ಹೆಸರುಗಳನ್ನ ಹೇಳಿದರು. ಕಲ್ಕಿ, ಸುತೇಜ, ದಾಸ, ಧರ್ಮ, ಅಧರ್ಮ ಖಂಡನ, ವರ್ಚಸ್ವಿ, ಖಷಣ, ಸಾಧು, ಸುಮಹಿಪತಿ, ಸದ್ಧರ್ಮಜ್ಞ, ಧರ್ಮಜ, ಸಂಪೂರ್ಣ, ಶುಚಿ, ವೈಕೃತ, ಅಂಜನ, ಸರ್ಷಪ, ಖರ್ಪಟ, ಶ್ರದ್ಧಾ, ಸಂಧ್ಯಾತ, ವಿಜ್ಞಾನ, ಮಹಾವಿಜ್ಞಾನ, ಕೀರ್ತನ, ಸಂಕೀರ್ಣ, ಕಥನ, ಮಹಾಬುದ್ಧಿ, ಜಯ, ಮಹತ್ತರ, ಸುವೀರ್ಯ, ಮೇಧಾವಿ, ಅಜಯ, ರಂತಿಮಾನ್, ಮನು, ಮೋದ, ಪ್ರಮೋದ, ಸಂತಸ, ಆನಂದ, ಸಂತುಷ್ಟ, ಚಾರ್ವಾಂಗ, ಚಾರು ಸುಬಾಹು, ಚಾರುಪದ, ಸುಲೋಚನ, ಸಾರಸ್ವತ ಸುವೀರ, ಸಾರಸ್ವತ ಸುವೀರ, ಪ್ರಾಜ್ಞ, ಕಪಿ, ಅಲಂಪಟ, ಸರ್ವಜ್ಞ, ಸರ್ವಜಿತ್, ಮಿತ್ರ, ಪಾಪವಿನಾಶನ, ಧರ್ಮವಿನೇತ, ಶಾರದೋಜ, ತಪಸ್ವಿ, ತೇಜಸ್ವಿ, ದಾನಶೀಲ, ಸುಶೀಲ, ಯಜ್ಞ, ಸುಕರ್ತ, ಯಜ್ವಿ, ಯಾಗವರ್ತಕ, ಪ್ರಾಣ, ತ್ರಾಣ, ಅಮರ್ಷಿ, ಧರ್ಮೋಪದೇಷ್ಟ, ತಾರಕ, ಕಾಲ ಕ್ರೀಡನ, ಸುಕರ್ತ, ಸುಕಾಲಜ್ಞ, ಸುಕಾಲಸೂಚಕ, ಕಲಿಸಂಹರ್ತ, ಕಲಿ, ಕಾಲಿ, ಶ್ಯಾಮರೇತಸ, ಸದಾರಥ, ಸುಬಲ, ಸಹ, ಕಪಿ, ಗಮ್ಯ, ಜ್ಞಾನ, ದಶಕುಲ, ದಶಕಲ, ಶ್ರೋತವ್ಯ, ಸಂಕೀರ್ತವ್ಯ, ಮಂತವ್ಯ, ಕವ್ಯ, ದ್ರಷ್ಟವ್ಯ, ಸರವ್ಯ, ಗಂತವ್ಯ, ಕ್ರವ್ಯ, ಸ್ಮರ್ತವ್ಯ, ಸೇವ್ಯ, ಸುಭಾವ್ಯ, ಸ್ವರ್ಗವ್ಯ, ಭಾವ್ಯ, ಜ್ಞಾತವ್ಯ, ವಕ್ತವ್ಯ, ಗವ್ಯ, ಲಾತವ್ಯ ಮತ್ತು ವಾಯು. ವಾಯುದೇವರು 99ನೇದು, ಬ್ರಹ್ಮದೇವರು 100ನೇವರು. ಈ ರೀತಿಯಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಪಾಹಿ ಮೋದ ಪ್ರಮೋದ ಸಂತತ ಪಾಹಿ ಆನಂದ ಸಂತುಷ್ಟನೆ ಪಾಹಿ ಮಾಂ ಚಾರ್ವಾಂಗ ಚಾರು ಸುಬಾಹು ಚಾರುಪದ ಪಾಹಿ ಪಾಹಿ ಸುಲೋಚನನೆ ಮಾಂ ಪಾಹಿ ಸಾರಸ್ವತ ಸುವೀರನೆ ಪಾಹಿ ಪ್ರಾಜ್ಞ ಕಪಿಯಲಂಪಟ ಪಾಹಿ ಸರ್ವಜ್ಞ. ಪಾಹಿ ಪಾಹಿ ಎರಡೆರಡು ಸಲ ಹೇಳ್ತಾ ಇದ್ದಾರೆ, ರಕ್ಷಿಸ್ರಪ್ಪ, ನಮ್ಮನ್ನು ಕಾಪಾಡ್ರಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮೋದ, ಮಹರಾದಿ ಲೋಕಗಳಲ್ಲಿ ಸಂತೋಷದಿಂದ ಆನಂದ ಕೊಡುವಂತಹ ವಾಯುದೇವರೇ ಪಾಹಿ. ಪ್ರಮೋದ, ಮುಕ್ತಿಯಲ್ಲಿಯೂ ವಿಶೇಷವಾದ ಮುಕ್ತಾನಂದ ಪ್ರದನಾಗಿರುವಂತಹ ವಾಯುದೇವರೇ ರಕ್ಷಿಸಿರಿ. ಸಂತಸ, ಸಚ್ಚಿತ್ತನಾದಂತಹ ಸದಾ ಸಂತೋಷದಿಂದಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಆನಂದ, ಆನಂದಪೂರ್ಣನಾಗಿರುವಂತಹ ಪರಮಾತ್ಮನ ಸಾಕ್ಷಾತ್ ಪ್ರತಿಬಿಂಬರಾಗಿರುವಂತಹ ಸುಖರೂಪರಾಗಿರುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ.
ಸಂತುಷ್ಟನೆ, ಪರಮಾತ್ಮನಲ್ಲಿ ಧ್ಯಾನರತಿ, ವಿನಾ ಪರಾಪೇಕ್ಷೆ ಇಲ್ಲದಂತಹ ಅಲಂಬುದ್ಧಿಯುಳ್ಳಂತಹ ನೀವೇ ನಮ್ಮನ್ನು ರಕ್ಷಣೆ ಮಾಡಿರಿ. ಚಾರ್ವಾಂಗ, ಮನೋಹರವಾಗಿರುವಂತಹ ಸುಂದರವಾಗಿರುವಂತಹ 32 ಲಕ್ಷಣಗಳುಳ್ಳಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಚಾರು ಸುಬಾಹು, ಸುಂದರವಾದಂತಹ ಸುಲಕ್ಷಣವಾಗುಳ್ಳಂತಹ ಬಾಹುಳ್ಳವರೇ ನಮ್ಮನ್ನು ರಕ್ಷಿಸಿರಿ. ಚಾರುಪದ, ಮನೋಹರವಾಗಿರುವಂತಹ ಲಕ್ಷಣೋಪೇತವಾಗಿರುವಂತಹ ಪಾದವುಳ್ಳಂತಹ ಮಹಾತ್ಮರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಲೋಚನ ಸುನೇತ್ರಾಖ್ಯ ಅಂದರೆ ಸಲಕ್ಷಣವಾದಂತಹ ಕಣ್ಣುಳ್ಳವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸಾರಸ್ವತ, ಸಮಸ್ತ ವೇದಾರ್ಥವನ್ನು ಬಲ್ಲವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುವೀರ, ಆರಬ್ಧಾಂತಗಾಮಿಯಾಗಿರುವಂತಹವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಪ್ರಾಜ್ಞ ಪ್ರಾಶಸ್ತ್ಯ ಜ್ಞಾನ ಬುದ್ಧಿಯುಳ್ಳಂಥವರೇ ನಮ್ಮನ್ನು ಕಾಪಾಡ್ರಿ. ಕಪಿ ಸುಖಂ ಪಿಬತೀತಿ ಕಪಿ, ಸುಖವನ್ನೇ ಪಾನ ಮಾಡುವಂತಹ ವಾಯುದೇವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಅಲಂಪಟ, ವಿಷಯಾಸಕ್ತಿ ಇಲ್ಲದಂತಹವರೇ, ಚಾಪಲ್ಯರಹಿತರಾಗಿರುವಂತಹವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸರ್ವಜ್ಞ, ಸರ್ವವನ್ನೂ ತಿಳಿದವರೇ ನಮ್ಮನ್ನು ರಕ್ಷಣೆ ಮಾಡಿರಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡಿರಿ, ಅವರ 100 ಹೆಸರುಗಳನ್ನು ಹೇಳ್ತಾ ಆ ಒಂದೊಂದು ಹೆಸರಿಂದ ಪಾಹಿ ಪಾಹಿ ಅಂತ ಹೇಳಿ ಅವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡ್ರಿ ಅಂಥೇಳಿ. ಪಾಹಿ ಮಾಂ ಸರ್ವಜಿನ್ಮಿತ್ರನೆ ಪಾಹಿ ಪಾಪ ವಿನಾಶಕನೆ ಮಾಂ ಪಾಹಿ ಧರ್ಮ ವಿನೇತ ಶಾರದ ಓಜಸು ತಪಸ್ವೇ ಪಾಹಿ ಮಾಂ ತೇಜಸ್ವಿ ನಮೋ ಮಾಂ ಪಾಹಿ ದಾನ ಸುಶೀಲ ನಮೋ ಮಾಂ ಪಾಹಿ ಯಜ್ಞ ಸುಕರ್ತ ಯಜ್ವೇ ಯಾಗವರ್ತಕನೇ ಪಾಹಿ ಮಾಂ. ನಮ್ಮನ್ನು ಕಾಪಾಡ್ರಿ, ರಕ್ಷಿಸರಿ ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ. ಸರ್ವಜಿತ್, ಸಮಸ್ತವನ್ನು ಜಯಿಸಿದನಾದ್ದರಿಂದ ಸರ್ವಜಿನ್ಮಿತ್ರ ನೀವು ನಮ್ಮನ್ನು ಕಾಪಾಡ್ರಿ. ಮಿತ್ರ, ಆಪತ್ಕಾಲದಲ್ಲಿ ರಕ್ಷಕನಾಗಿರುವಂತಹ, ಮಿತ್ರರಾಗಿರುವಂತಹ, ಜಗನ್ಮಿತ್ರರಾಗಿರುವಂತಹ, ತತ್ತದ್ ಯೋಗ ಸಾಧನೆಯನ್ನು ಮಾಡಿಸುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ಪಾಪ ವಿನಾಶಕ, ಪಾಪ ಪರಿಹಾರಕರಾದುದರಿಂದ, ಪಾಪ ವಿನಾಶಕರಾದ್ದರಿಂದ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ಧರ್ಮ ವಿನೇತ, ಧರ್ಮ ನಿಯಾಮಕರಾಗಿದ್ದೀರಿ, ಸದಾ ಧರ್ಮರತರಾಗಿದ್ದೀರಿ ನೀವು, ಅಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ಶರದೋಜ, ಸುಖ ದುಃಖ ವಿವರ್ಜಿತರಾಗಿರುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ತಪಸ್ವಿ, ಸಕಲೇಂದ್ರಿಯ ನಿಯಗ್ರಹ ಶಕ್ತಿಯುಳ್ಳಂತಹ ನೀವು, ಜ್ಞಾನ ನಿಧಿಯಾಗಿರುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. ತೇಜಸ್ವಿ, ದೇಹ ಕಾಂತಿಯಿಂದಲೂ ದೇಹದ ಬಲ ಪರಾಕ್ರಮಿಯಾಗಿರುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ. 55ನೇ ಹೆಸರು ದಾನಶೀಲ, ತ್ರಿವಿಧ ಜೀವರ ಯೋಗ್ಯತೆಯ ನರಿತು ಫಲದಾನ ಪ್ರದರಾಗಿರುವಂತಹ ನೀವು ನಮ್ಮನ್ನು ರಕ್ಷಣೆ ಮಾಡಿರಿ.
56ನೇದು ಸುಶೀಲ, ಸಂತತ ಹರಿಯಲ್ಲಿ ವಿಸ್ಮೃತಿ ಇಲ್ಲದೆ ಆ ಪರಮಾತ್ಮ ಪ್ರೇರಿಸಿದಂತೆ ನಡತೆ ಸುಶೀಲತೆಯುಳ್ಳಂತಹವರೇ ನಮ್ಮನ್ನು ಕಾಪಾಡ್ರಿ. ಯಜ್ಞನಾಮಕ ಹರಿಯ ಅನುಗ್ರಹದಿಂದ ಯಾಗಾಭಿಮಾನಿ ದೇವತೆಗಳನ್ನು ಸೃಷ್ಟಿಸಿದಂಥವರೇ ನಮ್ಮನ್ನು ರಕ್ಷಣೆ ಮಾಡಿರಿ. ಸುಕರ್ತ ಸುಯತ ಅಂದರೆ ಪೂಜಾದ್ಯರ್ಥ ಕಾಮಿಯೇ ನಮ್ಮನ್ನು ರಕ್ಷಣೆ ಮಾಡಿ. ಯಜ್ವಿ ವಿಧಿವತ್ ಹರಿಯ ಪೂಜಾರತರಾಗಿರುವಂತಹ ನೀವು ನಮ್ಮನ್ನು ಕಾಪಾಡ್ರಿ. ಯಾಗವರ್ತಕ ಸಮಸ್ತರಿಂದ ಯೋಗ್ಯವಾದಂತಹ ಹರಿಧ್ಯಾನ ಮಾಡಿಸಿ ಹರಿಗೆ ಸಮರ್ಪಿಸುವುದರಿಂದ ಯಾಗವರ್ತಕ ಅನಿಸುವಂತಹ ಹೇ ವಾಯುದೇವರೇ ನಮ್ಮನ್ನು ಕಾಪಾಡ್ರಿ. ಪಾಹಿ ಪ್ರಾಣತ್ರಾಣ ಮರುಷಿ ಪಾಹಿ ಮಾಮುಪದೇಷ್ಟದಾಯಕ ಪಾಹಿ ಕಾಲಕ್ರೀಡನ ಸುಕರ್ತ ಸುಕಾಲಜ್ಞ ಪಾಹಿ ಕಾಲ ಸುಸೂಚಕನೆ ಮಾಂ ಪಾಹಿ ಕಲಿ ಸಂಹರ್ತ ಕಲಿ ಮಾಂ ಪಾಹಿ ಕಾಲ ಶಾಮರೇತ ಸದಾರತ ಸುಬಲನೆ. ಇಲ್ಲಿ ಪ್ರತಿಯೊಬ್ಬ ರುಜುಗಳನ್ನು ನಾಮ ಸಂಕೀರ್ತನ ಪೂರ್ವಕ ಪ್ರಾರ್ಥನೆ ಮಾಡುತ್ತಾ ರಕ್ಷಿಸ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಾಹಿ ಪ್ರಾಣ, ಯಾರ ಸಂಚಾರದಿಂದ ಪ್ರಾಣಿಗಳು ಜೀವನ ಹೊಂದುತ್ತದೆಯೋ ಅಂತಹವರೇ ನಮ್ಮನ್ನು ಕಾಪಾಡ್ರಿ. ತ್ರಾಣ, ತ್ರಾಣ ಅಂತಂದರೆ ಸಕಲ ರಕ್ಷಕನಾಗಿರುವಂತಹ ನೀವು ನಮ್ಮನ್ನು ಕಾಪಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನೋಡ್ರಿ, ಆ 100 ಜನರ ಹೆಸರನ್ನು ತೆಗೆದುಕೊಂಡು ಕಲ್ಪ ಸಾಧನ, ಅವರೆಷ್ಟು ಸಾಧನ ಮಾಡಿರ್ಬೇಕು ಲೆಕ್ಕ ಹಾಕಿ ರುಜುಗಳು, ಅಷ್ಟು ಸಾಧನ ಮಾಡಿ ವಾಯುದೇವರಾಗಿದ್ದಾರೆ. ಆಮೇಲೆ ಮತ್ತೆ ಬ್ರಹ್ಮದೇವರಾಗ್ತಾರೆ. ಅಂದರೆ ಅವರ ಸಾಧನೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಅದಕ್ಕೆ ಕಲ್ಪ ಸಾಧನ ಸಂಧಿಯಲ್ಲಿ ಅವರ ಹೆಸರನ್ನು ಅವರು ಮಾಡುವ ಸಾಧನೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.